ಕೈ ಸ್ವಲ್ಪ ಅಗಲ ಬಿಡಿ, ಫ್ರೀಯಾಗಿ. ಹಾಂ, ಇನ್ನೊಂದು ಕೈ ಹಾಗೆ ಇಡಿ. ಹಾಂ, ಹಾಗೆ ಹಾಗೆ ರೀ. ಸಖತ್ ಶಾರ್ಟ್ ಬ್ರೋ ಇದು.
ಗುರುವಾರ
ಬುಧವಾರ ಗುರುವಾರ ಹೇಗೆ ಪ್ಲಾನ್ ಮಾಡಿ?
ಹಾಗೆ ಪ್ಲ್ಯಾನ್ ಮಾಡಿ ಒಂದು ದಿವಸ ಬಂದು ಕಟ್ ಮಾಡಿ.
ಸರಿ, thank you. ಹಾಂ ಹಾಂ,
ಆನಂದ್ ಆನಂದ್.
ಒಂದು ಕಾಂಟ್ಯಾಕ್ಟ್.
ತಗೊಂಡು ಮರಾಡಿ ಪಾಡ್ಲೆ.
ಹಾಂ,
ಹಾಂ, ಓಕೆ. ಮರಾಡಿ.
Location fix.
Fix ಅಂಡ ಯಾನಿಲ್ಲನಾ?
ಹ್ಞೂ, ಹಾಂ, ಇಲ್ಲ, ಸಪೋರ್ಟಿಂಗ್.
ಬೊಕ ಮೇರ್ ಮೇರ್ ನಮ್ಮ ಮೈನ್ ಅದು.
ಕಾರ್ಯಕಾರಿ ನಿರ್ಮಾಪಕ, ಕಾರ್ಯಕಾರಿ ನಿರ್ಮಾಪಕ, ಅಸೋಸಿಯೇಟಿವ್ ಪ್ರೊಡ್ಯೂಸರ್ ಅವರೇನೆ.
ಹಾ,
ಒಂಜಿ ಇದು ಎರಡು ದಿನ.
ಆರ್ನ ಲೈಪುನ ಸೀನ್ಗೆ ಮುಲ್ತಿಡ್ದು, ಆರ್ನ ಮುಲ್ತಿಡ್ದು ಲೈಪುನ ಸೀನ್ಗೆ, ಇಲ್ಲಿಂದ ಹಾರುವ ಸೀನ್ ನಿಮ್ದು.
ಯಾವುದು? ಹೇಗೆ ವೀಕೆಂಡ್ ವಿತ್ ರಮೇಶ್?
ಹೌದು, ವೀಕೆಂಡ್ ವಿತ್ ರಮೇಶ್ ಇದಾಗೆಲ್ಲ pre production going ಅಲ್ವಾ? ಹ್ಞೂ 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 ಸೆಕೆಂಡ್ ಹಾಫ್ ಬನ್ನಿ ಬನ್ನಿ.
ನಂಗೆ 2 ವರ್ಷದಿಂದ
Welcome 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 ಮಾಡಕ್ಕೆ ಬಂದು.
ಪರಂಗಿ ಬಿಡ ಮಲ್ಲ ಜಂಕ್ಷನ್.
ಇಲ್ಲಿ ಕೂತ್ಕೊಳ್ಳಿ ಒಮ್ಮೆ ನೋಡುವ.
ಬ್ಯಾಕ್ಗ್ರೌಂಡ್ ಬರುತ್ತಾ?
ಹಾಂ, ಅಲ್ಲಿ ಮೇಲೆ ಹೋದರೆ ಬರುತ್ತೆ, ಇಲ್ಲಿ ಚೆನ್ನಾಗಿ ಬರುತ್ತೆ. ಅಂದರೆ ಈ ಆ್ಯಂಗಲ್ ಈ ಕಡೆದು ತುಂಬ ಹೈಟಲ್ಲಿ ಉಂಟಲ್ಲ, ಫೇಸ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ಪರ್ಮಿಷನ್ ಸಿಗುತ್ತೆ ಈಗ.
ಬಟ್ ರಿಮೈನಿಂಗ್ ಬೇರೆ ಯಾವ ಶಾರ್ಟ್ಸು ಟ್ರೈ ಮಾಡೋಕ್ಕಲ್ಲ. ಇಲ್ಲೊಂದು ಫ್ರಂಟ್ ತಗೋಬೋದು ಅಷ್ಟೇ, ಎರಡು ಇಬ್ಬರು. ಈಗ ಹಾಗಂತ ಇದು ಚೆನ್ನಾಗಿ ಬರುತ್ತೆ ಬ್ರೋ, ಇಲ್ಲಿ ಉಂಟಲ್ಲ.
ಅದೇ ಇದು ಲಾಂಗ್ ಶಾರ್ಟ್, ಬಟ್ ಎಮೋಷನ್ಸ್ ನಿಮ್ಗೆ ಕ್ಯಾರಿ ಆಗ್ಬೇಕಂದ್ರೆ ಇಲ್ಲಿಂದ
ಹಾಂ, ಅಲ್ಲ ಅದಾಯಿತು. ರಿಮೈನಿಂಗ್ ಶಾರ್ಟ್ಸ್ಗಳು ಒಂದೊಂದು ಮುಗೀತು.
ಬೇಕು.
ಕಂಪ್ಲೀಟ್ ಮಾಡ್ರೆ ಅಲ್ಲೇ ಓಕೆನಂತ ನೋಡ್ತೀನಿ. ಇದು ಯಾವುದಕ್ಕೂ ಶಾರ್ಟ್ಸ್ ಅಂದರೆ ಅದು ಬ್ಯಾಕ್ಗ್ರೌಂಡ್ ಆ ಕಡೆ, ಬಟ್ ಮರ ಇದೆ, ಚೆನ್ನಾಗಿ ಕಾಣುತ್ತೆ.
ಒಂದು ಕಡೆನೇ ಕಣ್ಣು ಜಾಸ್ತಿ ಹೋಗುತ್ತೆ.
ತುಂಬ ಸಲ ಅದೇ ರಿಪಿಟೇಟಿವ್ ಆಗುತ್ತಲ್ಲ. ಹಾಂ, ಇಲ್ಲ ಇದು ಲೈಟ್ ಒಳ್ಳೆ ಚೆನ್ನಾಗಿ ಬರುತ್ತೆ. ಓ, ಕೆರೆ ಇದೆ ಅಂತ ಹೇಳಿದವ್ರು ಇದನ್ನು, ನಾನು ದೊಡ್ಡ ಕೆರೆ ಇದೆ ಅಂದ್ಕೊಂಡೆ.
ಅವ್ರು ಕೂತಿರೋ ಫ್ರೇಮ್ ತೆಗೀರಿ ಅಂತ.
ಏ ಬ್ರೋ, ಎಂಥ ಫ್ರೇಮ್ ಬ್ರೋ ಇದು, ಇಡ್ಬೇಕು ಹಿಂಗೆ.
ಅದೆಲ್ಲ ಫ್ರೇಮ್ ನೀವು ಕ್ಯಾಪ್ಚರ್ ಮಾಡಿ ಇಟ್ಟಿರಿ, ನೋಡುವ.
ಹ್ಞೂ
ಶಾರ್ಟ್ ಇದು ಶಾರ್ಟ್ ಡಿವಿಷನ್ ಮಾಡುವ, ಪ್ಲಾನ್ ಮಾಡುವ.
ಹ್ಞೂ ಹ್ಞೂ ಸಖತ್ ಬರುತ್ತೆ ಬ್ರೋ ಇದು.
ಹಾಂ, ಅದು ರಿಜಿಸ್ಟರ್ ಆಗೋ ಥರ ಬ್ಯಾಕ್ಗ್ರೌಂಡ್.
ಅದು ನಾವು ಲೊಕೇಶನ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಸುಮ್ಮನೆ ಅದೊಂದು ಸೀನ್ ಬರ್ದಂಗೆ ಆಗುತ್ತೆ.
ಹಾಂ.
ಅಂದರೆ ಕೈ ಮುಗ್ದು ಬರೋ ಥರ ಒಂದು ಮಾಡೋಣ ಅಂದ್ಕೊಂಡೆ, ಬಟ್ ಅದು ಬೇಡ ಅಂತ.
ಹ್ಞೂ.
ಎಷ್ಟು ಡೀಪ್ ಇರ್ಬೋದಲ್ಲ?
ಪದ್ಮಾತೀರ್ಥ ನೋಡಿ, ಕಲ್ಲೊಳಗಡೆ ಇದಿದೆ.
ಅದು ಡೀಪ್ ಇರ್ಬೋದು ಇದು.
ಇರ್ಬೋದು. ಡೀಪ್ ಇಲ್ಲ ಅಂದ್ರೆ ಅದು ಪಾಚಿ ಕಟ್ಟೆಲ್ಲ ಬಿದ್ದೋಗುತ್ತೆ, ಮತ್ತೆ ಎದ್ದು ಬರೋಕ್ಕಾಗಲ್ಲ ನಮಗೆ. ಏನಂತೀರ?
ಟನಲ್ ಗೊತ್ತಲ್ಲ, ಬ್ರಿಟಿಷವ್ರ ಜೊತೆ ಸೇರಿಕೊಂಡು ನಿಮ್ಮದು ಚಿಕ್ಕಮಂಗ್ಳೂರಲ್ಲಿ ಒಂದು ಗಣಿಗ ತನಕ ಬಂದಿದೆ ಅಂತ ಸುರಂಗ.
ಹ್ಞೂ ಹ್ಞೂ. ನಾವು ಇಲ್ಲೊಂದು ಶಾರ್ಟ್ಸ್ ತೆಗಿಬೋದಲ್ಲ, ಇಲ್ಲಿ ನೋಡಿ.
ಹ್ಞೂ.
101 errors of short film ಅಂತ ಇನ್ನೊಂದು ಎಪಿಸೋಡ್ ಮಾಡ್ಬೇಕು ಆಮೇಲೆ ಅಷ್ಟೇ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ.
ಈ ಕ್ಷೇತ್ರವು ಮಹಾಭಾರತ ಯುದ್ಧದ ನಂತರ ಪಾಪ ವಿಮೋಚನೆ ಮಾಡುವುದಕ್ಕಾಗಿ ನರರಾದ ಪಾಂಡವರು ಹರಿಯಾದ ಶ್ರೀಕೃಷ್ಣನು ಸಂದರ್ಶಿಸುತ್ತಾ ಈ ಪರ್ವತಕ್ಕೆ ಬಂದು ಶ್ರೀಕೃಷ್ಣನು ಚಕ್ರವನ್ನು ಬಂಡೆಯಲ್ಲಿ ಇಟ್ಟು ತನ್ನ ಆಯುಧಗಳಾದ ಶಂಖ, ಚಕ್ರ, ಗದಾ, ಪದ್ಮ ಎಂಬಲ್ಲಿ 4 ತೀರ್ಥ ಕೆರೆಗಳನ್ನು ನಿರ್ಮಿಸಿ ಪಾಂಡವರು ಕೆರೆಗಳಲ್ಲಿ ತೀರ್ಥ ಸ್ನಾನಗೈದು ಶಿಲೆಯಿಂದ ಶಿವಲಿಂಗ ಪ್ರತಿಷ್ಠಾಪಿಸಿ ಶ್ರೀಕೃಷ್ಣನಿಗೂ ಸದಾಶಿವನಿಗೂ ಪೂಜೆಗೈದರು.
4 ಕೆರೆ ಸಿಕ್ತು, 5ನೇದು ನಾನು ಹುಡುಕ್ತಾ ಇದ್ದೆ.
ಅಂದಿನಿಂದ ನರಹರಿ ಪರ್ವತ ನರಹರಿ ಸದಾಶಿವ ಎಂಬ ನಾಮಾಂಕಿತವನ್ನು ಪಡೆಯಿತು. ಓಂ ನಮಃ ಶಿವಾಯ.
ಎಸ್, ಫೈನಲಿ ನಮಗೆ ಬೇಕಾದಂತಹ ಒಂದು ಲೊಕೇಶನ್ ಏನಿದೆ ಅದು ನಮಗೆ ಸಿಕ್ಕಿ ಆಯಿತು. ಸೊ ಇನ್ನೂ ಕೂಡ ತುಂಬ ಕೆಲಸಗಳು ಬಾಕಿ ಇದೆ. ಅಂದರೆ ಇನ್ನೂ ಕೂಡ ಸ್ಕ್ರಿಪ್ಟ್ ಫೈನಲ್ ಆಗಿದ್ರು ಕೂಡ ಡೈಲಾಗ್ ವರ್ಷನ್ ಇನ್ನೂ ಬೆಟರ್ ಮಾಡ್ತಾ ಇದ್ದೀವಿ.
ಬುಲೆಟ್ ಅಂದ್ರೆ ಇದಲ್ಲ, ರಾಯಲ್ ಎನ್ಫೀಲ್ಡ್ ಇದಲ್ಲ, ಬುಲೆಟೇ ರಾಯಲ್ ಎನ್ಫೀಲ್ಡ್ ಅವ್ರದ್ದು. ಅದು ಅದೇನೋ ಬೇರೆ ಬರುತ್ತೆ.
ಸೊ ನೋಡಿದ್ರಲ್ಲ, ಡೈಲಾಗ್ ರೈಟರ್ ನಮ್ಮ ಜೊತೆಗೇನೆ ಇದ್ದರು. ಸೊ ಅದೆಲ್ಲದರ ಜೊತೆಗೆ ಇದೆಲ್ಲ ಮುಗಿದ ಮೇಲೆ ಇನ್ನೊಮ್ಮೆ ವರ್ಕ್ಶಾಪನ್ನು ಮಾಡಿ ಅದಾದ ಮೇಲೆ ನಾವು ಕ್ಯಾಮ್ರಾನ ತಗೊಂಡು ಪ್ರೊಫೆಷ್ನಲ್ ಆಗಿ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಕತೆ ಹೆಂಗೆ ಸಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನಮಗೆ ಕೂಡ ಇದೆ. ಸೊ ಅದನ್ನು ನಿಮ್ಮ ಮುಂದೆ ತರುವ ಒಂದು ಪ್ರಯತ್ನವನ್ನಷ್ಟೇ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ನೂ ಏನೇನಾಗುತ್ತೆ ಅನ್ನೋದನ್ನು ಹೀಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಓಕೆ, ಜೈ, ಮತ್ತೆ ಸಿಗೋಣ.